ಫಸ್ಟ್ ನಾನು ನೋಡಿದ್ದು ಅವ್ರು ನಮ್ಮ ಮನೆ ಹೆಣ್ಣು ನೋಡಕ್ ಬಂದಾಗಲೇ ಫಸ್ಟ್ ನೋಡಿದ್ದು.
ಓಕೆ.
ಅಕ್ಕಪಕ್ಕ ಊರಾದ್ರೂ ನಾನು ಯಾವತ್ತೂ ನೋಡಿರ್ಲಿಲ್ಲ ಸಂತನ್ನ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವ್ರು ಇದ್ದಿದ್ದೆಲ್ಲ ಸಿಟಿಲಿ ಎಲ್ಲ ಕೆಲಸ ಮಾಡ್ತಿದ್ದಿದ್ದು, ನಾನು ಇದ್ದಿದ್ದು ಊರಲ್ಲಿ, ಹಂಗಾಗಿ ನೋಡಿರ್ಲಿಲ್ಲ.
ಹ್ಮ್ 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 ಹ್ಮ್
ಫಸ್ಟ್ ಟೈಮ್ ಹೆಣ್ಣು ನೋಡಕ್ ಬಂದಾಗಲೇ ನಾನು ಫಸ್ಟು ಮೀಟ್ ಮಾಡಿದ್ದು ಇವ್ರನ್ನ. ಲವ್ ಮ್ಯಾರೇಜ್ ಏನಲ್ಲ, ಅರೇಂಜ್ ಮ್ಯಾರೇಜ್, ಮನೇಲೇ ನೋಡಿ ಒಪ್ಪಿ ಮದುವೆ ಆಗಿದ್ದು.
ಅರೇಂಜ್ ಮ್ಯಾರೇಜ್.
ನಾವು ಒಪ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ರೋಸಿಡ್ಸಿದ್ರು, ಇಲ್ಲ ಹುಡ್ಗಿ ಚೆನ್ನಾಗಿಲ್ಲ, ನನ್ಗೆ ಇಷ್ಟ ಇಲ್ಲ ಅಂತ ಬಿಟ್ಟು ಬೇರೆ ಹೋಗಿ 6 ತಿಂಗಳು ಇವನ್ ಬಿಟ್ಟೋದ್ನಲ್ಲ ಅನ್ನೋ ನಾನು ಫೀಲಿಂಗಿಗೆ.
ಏನಕ್ಕೆ?
ಅಂದರೆ ನನಗೇನಂದ್ರೆ ನನ್ನ ಜೀವನದಲ್ಲಿ ನಾನು ನೋಡಿದ ಫಸ್ಟ್ ಸೆಲೆಬ್ರಿಟಿ ಸಂತು.
ಓಕೆ.
ಅವನು ಮದ್ವೆ ಆಗ್ತೀನೋ ಬಿಡ್ತೀನೋ ಒಂದು ಫೋಟೋ ತಕ್ಕೋಬೇಕು ಅನ್ನೋ ಆಸೆ ಇತ್ತು ನನಗೆ.
ಹ್ಮ್ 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 ಹ್ಮ್
ಈ ಹುಡ್ಗಿ ಚೆನ್ನಾಗಿಲ್ಲ ಅಂತ ಬಿಟ್ಟು ಹೋಗ್ಬಿಟ್ನಲ್ಲ, ನಂಗೆ ಸ್ವಲ್ಪ ಹರ್ಟ್ ಆಯ್ತು. ಬೇಡ ಬೇರೆ ಏನಾದ್ರೂ ಕಾರಣ ಕೊಟ್ಟು ಹೋಗಿದ್ರೆ ಅಷ್ಟು ಬೇಜಾರಾಗ್ತಿರ್ಲಿಲ್ವೇನೋ, ಇಲ್ಲ ಚೆನ್ನಾಗಿಲ್ಲ ಅವಳು ನನಗೆ ಬೇಡ ಬೇರೆ ಹುಡ್ಗಿ ನೋಡಿ ಅಂತ ಅಂದ್ಬಿಟ್ಟು ಬಿಟ್ಟೋಗಿದ್ರಲ್ಲ, ಸಿಕ್ಕಾಪಟ್ಟೆ ಸಿಟ್ಟಿತ್ತು.
ಹ್ಮ್ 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 ಹ್ಮ್.
ಹೆಂಗೆ ಅಂದ್ರೆ ದೇವ್ರ ಹತ್ರ ಎಲ್ಲ ಬೇಡ್ಕೊಂಡಿದ್ದೀನಿ ನಾನು, ಸಂತು ಜೀವನದಲ್ಲಿ ಮದ್ವೆ ಆಗ್ಬಾರ್ದು, ಅವನು ಬ್ರಹ್ಮಚಾರಿಯಾಗೆ ಸಾಯ್ಬೇಕು ಅಂತ ಎಲ್ಲ ಬೇಡ್ಕೊಂಡ್ ತಿರ್ಗಿದ್ದೆ ಅಂತ. ಪಾಪ ಒಂದ್ 6 ತಿಂಗಳು ಬಿಟ್ಟು ಯಾವುದೇ ಹೆಣ್ಣು ಸಿಗದೆ ಕೊನೆಗೆ ನನ್ನೇ ಹುಡಿಕೊಂಬಂದ.
ಅವಾಗ ನೀವು ಪ್ರಶ್ನೆ ಮಾಡ್ಲಿಲ್ವಾ ಅವ್ರಿಗೆ?
ನಾನು ಅಂದ್ರೆ ಮನೇಲಿ ಅಂತ ಪರಿಸ್ಥಿತಿ ಇಲ್ಲ, ನಾನ್ ಫಸ್ಟ್ ಸ್ವಲ್ಪ ಸ್ಕೋಪ್ ತಗೊಳ್ಳೋಣ ಅಂತ ಅಂದೆ ಮನೇಲಿ.
ಹ, ಹ, ಹ.
ಇಲ್ಲ ನಾನ್ ಮದ್ವೆ ಆಗಲ್ಲ, ಅವ್ನು ಹುಡಿಕೊಂಬಂದ್ರು ಬರ್ತಾನೆ, ನಾನ್ ಮದ್ವೆ ಆಗೋದಿಲ್ಲ ಅಂದೆ.
ಹ್ಮ್ ಹ್ಮ್.
ಅಪ್ಪಾಜಿ ನಿನ್ ಮೂತಿಗೆ ಅವನಿಗಿಂತ ಬೇಕಾ, ಮದ್ವೆ ಆಗ್ಲಿಲ್ಲ ತುಳು ಸಾಯಿಸ್ಬಿಡ್ತೀನಿ ಆಗ ಸುಮ್ನೆ ಅಂತ ಅಷ್ಟೇ. ಅದೊಂದೇ, ಮತ್ತಿನ್ನೇನು ಮಾತನಾಡ್ಲಿಲ್ಲ ನಾನು. ಸರಿ ಆಯ್ತು ಮದ್ವೆ ಮಾಡಿ, ಇನ್ನೇನು ಹಳ್ಳಿಲಿ ಮಾತಾಡಂಗಿಲ್ಲ, ಒಂದ್ಸಲ ಫಿಕ್ಸ್ ಆದ್ಮೇಲೆ ಆಯ್ತು ಅಷ್ಟೇ.
Okay okay okay.
ಸಂತು ಜೊತೆ ಅಂದ್ರೆ ನಾನು ಫಸ್ಟಿಂದನೂ ಸ್ವಲ್ಪ ಹಂಗೆ ಬೆಳೆದಿದ್ದೆ, ರಫ್ ಅಂಡ್ ಟಫ್ ಆಗಿ ಹುಡುಗನ್ ಥರನೇ ಬೆಳೆದಿದ್ದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮನೆ ಒಳಗೂ ಕೆಲಸ ಮಾಡ್ತಿದ್ದೆ, ಹೊರಗೂ ಕೆಲಸ ಮಾಡ್ತಿದ್ದೆ, ಪರಿಸ್ಥಿತಿ ಹಂಗಿತ್ತು.
ಹ್ಮ್ ಹ್ಮ್
ಹಂಗಾಗಿ ನಾನು ಅದೇ ಥರ ರೂಢಿ ಆಗಿದ್ರಿಂದ ಸಂತುನ ಹತ್ರ ಬೆಳವಣಿಗೆ ಹಂಗೆ ಬಂತು.
ಹ್ಮ್ ಹ್ಮ್
ಮದ್ವೆ ಆದ್ಮೇಲೂ ಏನೋ ಬರೋ ಹೋಗೋ ಅನ್ನೋ ಥರನೇ ಮಾತಾಡ್ಕೊಂಡ್ ಬಂದ್ಬಿಟ್ಟು, ಇವರು ಕ್ಯಾಶುಯಲ್ ಆಗಿ ತಗೊಂಡ್ ಮಾತಾಡಿದ್ರಲ್ಲ, ಹಂಗಾಗಿ ಅದೇ ಮುಂದುವರಿತು.
ಹ್ಮ್ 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 ಹ್ಮ್.
ಆ ಶೋ ಅಲ್ಲೂ ನಾವು ಮನೇಲಿ ಹೆಂಗಿದ್ವೋ ಅದೇ ಕಂಟಿನ್ಯೂಟಿ ಬಂತು, ನಾವು ಹೆಂಗಿರ್ತೀವೋ ಹಂಗೆ ತೋರಿಸ್ಕೊಂಡು ಅದೇ ಜನರುಗಳಿಗೆ ಎಂಟರ್ಟೈನ್ಮೆಂಟ್ ಆಗಿ ಸಿಕ್ತು.
ಓಕೆ. ಇವತ್ತಿಗೂ ನೀವು ರೀ ಹೋಗಿ ಬನ್ನಿ ಆ ಥರ ಮಾತಾಡಲ್ಲ?
ನಾನು ರೀ ಸಂತು ಬನ್ರಿ ಹಂಗೇನಾರ ಕರ ಸಂತುನೇ ಅಷ್ಟೇ, ಯಾಕೆ ಏನಾಯ್ತವಾ, ಏನಾದ್ರು ಬೇಕಾ, ಹ್ಞೂ ಏನಾದ್ರು ಬೇಕಾ, ಏನಾದ್ರು ಮಾಡಿದ್ನ ಹೇಳಿ, ಏನಾಯ್ತು ಹೇಳು, ಏನ್ ಸಮಸ್ಯೆ ಏನ್ ಹೇಳು, ಪಟ್ ಅಂತ ಅವರೇ ಶಾಕ್ ತಗೋತಾರೆ, ನನಗಿಂತ ಫಸ್ಟ್ ಅವರೇ ತಗೋತಾರೆ.
<laughs> ಕೋಪ ಮಾಡ್ಕೊಂಡು. ಓಕೆ.
ಇವತ್ತು ನಮ್ಮ ಅಮ್ಮ ಬೈತದೆ, ಹೊಡಿಯಕ್ ಬರ್ತದೆ, ಮರ್ಯಾದೆ ಕೊಟ್ಟು ಮಾತಾಡಕ್ಕಲ್ಲ ಅಂತವ.
<laughs>
ಅದೇನು ಬರೋದೇ ಇಲ್ಲ ಸರ್ ಬಾಯ್ಲಿ, ಫಸ್ಟಿಂದನೂ ಅಂದು ಅಂದು ಸಂತು ಬಾರ ಇಲ್ಲಿ ಹಂಗೆ ಕರಿಯಂಗಾಗುತ್ತೆ.
ಸೊ ಈ ಒಂದು ಕಾನ್ವರ್ಸೇಷನ್ ನೋಡ ಲವ್ ಮ್ಯಾರೇಜ್ ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡೋದು
ಫಸ್ಟ್ ಮದ್ವೆ ದೋಸ್ತರು ಒಂದು ವಾರ ಏನೋ ಮರ್ಯಾದೆ ಕೊಟ್ಟಿದ್ ನೆನಪು ಸರ್, ಒಂದು ವಾರ.
<laughs> ಅಷ್ಟೇ.
ಅದು ಮದ್ವೆ ಇದೆ ಗಂಡ ಅಲ್ವಾ, ಸ್ವಲ್ಪ ಭಯ ಇತ್ತು, ಹೊಸ್ದಾಗ್ ಬೇರೆ ಸಿಕ್ಕಿದ್ದಲ್ಲ, ಹಂಗಾಗಿ ಸಂತು ಅವರೇ ಹೋಗ್ರಿ ಬಂದ್ರಿ ಅಂತಲೇ ಕರಿತಿದ್ದೆ.
ಹ್ಮ್ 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 ಹ್ಮ್
ಒಂದು ವಾರ ಆದ್ಮೇಲೆ ಸ್ವಲ್ಪ ಅಡ್ಜಸ್ಟ್ ಆದ್ಮೇಲೆ ಸಂತು ಬಾರೋ ಹೋಗೋ ಅನ್ನೋಕ್ ಹಿಡ್ದಿದ್ದು, ಅದರಿಂದ ಅದ ಯಥಾ ಹಂಗೆ ಬಂದ್ಬಿಟ್ಟೈತಿ ಇವತ್ತಿಗೂ.
ಹ್ಮ್. ಓಕೆ. ಆಮೇಲೆ ಈಗ ನೀವು ಹೇಳಿದ್ರಿ, ಗ್ರಾಮೀಣ ಭಾಗದಲ್ಲಿದ್ದಾಗ ಒಬ್ರು ಸೆಲೆಬ್ರಿಟಿ ಇದ್ದಾರೆ, ಸೆಲೆಬ್ರಿಟಿ ನಾನು ಮದ್ವೆ ಆಗ್ತಿದ್ದೀನಿ ಅಂತಂದಾಗ ಒಂದಷ್ಟು ಜನ ನಿಮ್ ಫ್ರೆಂಡ್ಸ್ಗಳೆಲ್ಲ ಇರ್ತಾರೆ, ಹುಡುಗಿರು ಹುಡುಗಿರು, ಎಷ್ಟೆಲ್ಲ ಅವ್ರು ಬೆಂಗಳೂರಲ್ಲಿ ಇರೋರು, ಕಲರ್ಫುಲ್ ಜೀವನ, ಎಷ್ಟು ಹುಡುಗಿನ ಪಟಾಯಿಸಿರ್ತಾರೋ, ಲವ್ ಮಾಡಿರ್ತಾರೋ, ಹುಷಾರಾಗಿರೋ, ಇಲ್ಲ ಮದ್ವೆ ಆಗ್ಬೇಡ, ಈ ತರ ಎಲ್ಲ ಒಂದಷ್ಟು ಇತ್ತ?
ಬೇಜಾನು ಅಂದ್ರೆ ಫಸ್ಟು ಇವ್ರು ಬಂದಿದ್ದಾರೆ ಅನ್ನೋದು ಒಂದ್ ಖುಷಿ ಅಲ್ವಾ, ಹಂಗಾಗಿ ನಾನು ಜೊತೆಲಿ ಸೆಲ್ಫಿ ತಗೊಳಕ್ಕಾಗ್ಲಿಲ್ಲ, ಅಂದ್ರೆ ಅವ್ರು ಕೂತಿದ್ದಿದ್ದ ನಾನು ದೂರದಿಂದ ಫೋಟೋ ತೆಗೆದ್ಬಿಟ್ಟು ನಮ್ಮ ಗ್ರೂಪಲ್ಲಿ ಹಾಕ್ಬಿಟ್ಟೆ.
ಹ್ಮ್ ಹ್ಮ್.
ನೋಡಿ ನನ್ ನೋಡೋದಕ್ಕೆ ಸಂತು ಅವ್ರು ಬಂದಿದ್ದಾರೆ ಅಂತ ಎಲ್ಲ <laughs> ಸೆಲೆಬ್ರಿಟಿ ಅಂತ.
ಸೆಲೆಬ್ರಿಟಿ.
ಹೌದಾ, ನೀನು ನೋಡಕ್ ಬಂದಿದ್ದಾರೆ ನಿಜನಾ? ಏ ಅವ್ರ ಮದ್ವೆ ಆಗ್ತಾರೇನೆ, ಸುಮ್ನೆ ನೋಡಕ್ ಬಂದಿರ್ತಾರೆ, ಮನೆಯವ್ರ ಒಪ್ಪಿಗೆಗೆ ಬಿಡೆ ಅಂತೆಲ್ಲ ಅಂದ್ರು ಫಸ್ಟು.
ಹ್ಮ್.
ನಾನು ಅದ್ರ ಬಗ್ಗೆ ಆಸೆ ಇಟ್ಕೊಳ್ಳಿಲ್ಲ, ಮದ್ವೆ ಆಗ್ತಾನೋ ಬಿಡ್ತಾನೋ ಅವ್ನ್ ಫೋಟೋ ತಕ್ಕೊಳ್ಳೋಣ ಅನ್ಕೊಂಡಿದ್ದಿದ್ದು ಅಷ್ಟೇ ನಾನು.
ಹ್ಮ್. ಹ್ಮ್.
ಇವನ್ ಬೇಡ ಅಂದ್ರೆ ಸ್ವಲ್ಪ ಹರ್ಟ್ ಆಗಿ ಜಾಸ್ತಿ ಫೀಲ್ ಮಾಡ್ಕೊಂಡಿದ್ದೆ.
ಹ್ಮ್.
ಅದಾದ್ಮೇಲೆ ತುಂಬಾ ಜನ ಹೇಳ್ಕೊಟ್ರು ಆಲ್ರೆಡಿ, ಅಂದ್ರೆ ಇವ್ರು ಮತ್ತೆ ಬಂದ್ರಲ್ಲ, ಬಂದ್ಮೇಲೆ ಮದುವೆ ಆಗ್ತೀನಿ ಅಂದ್ಮೇಲೆ, ಇಲ್ಲ ಅವ್ನ್ಗೆ ಆಲ್ರೆಡಿ ಬೆಂಗಳೂರಲ್ಲಿ ಮದ್ವೆ ಆಗಿದೆ, ಒಬ್ಳು ಹೆಂಡ್ತಿ ಇದ್ದಾಳೆ, ಒಂದ್ ಮಗು ಇದೆ ಅಂತ ಎಲ್ಲ ಹೇಳಿದ್ರು.
ಹ್ಮ್. <laughs>
ಇವನು ಊರಿಗೆ ಜಾಸ್ತಿ ಬರಲ್ಲ, ಬೆಂಗಳೂರಲ್ಲೇ ಇರ್ತಾನೆ. ಆಮೇಲೆ ಇಲ್ಲಿ ಊರಲ್ಲೆಲ್ಲ ಸಾಲ ಮಾಡ್ಕೊಂಡ್ ಬಿಟ್ಟು ಹೋಗಿದ್ದಿದ್ದು, ಊರಲ್ಲೂ ಫಸ್ಟ್ ಯಾವ್ದೋ ಹುಡುಗಿ ಲವ್ ಮಾಡ್ತಿದ್ನಂತೆ, ಮೋಸ ಮಾಡೋ, ಏ ಬೇಡ ಸುಮ್ಮನೆ ಏನಕ್ಕೆ ಹುಡ್ಗ ಅಂತ ತುಂಬಾ ಜನ ಹೇಳ್ಕೊಟ್ರು.
ಹ್ಮ್. ಹ್ಮ್.
ನಮ್ಮ ಅಪ್ಪಾಜಿದ್ ಒಂದೇ ನಿರ್ಧಾರ, ನಮ್ಮ ಅಪ್ಪಂದು, ನಮ್ಮ ಅಮ್ಮಂಗಿಂತ ಜಾಸ್ತಿ ನಮ್ಮಪ್ಪ.
ಹ್ಮ್. ಹ್ಮ್. ಹ್ಮ್.
ಮದ್ವೆ ಅಂತ ಆದ್ರೆ ಇವಳು ಅವನ್ನೇ ಆಗ್ಬೇಕು, ಇಲ್ಲ ಇವಳಿಗೆ ಮದ್ವೆನೇ ಮಾಡೋದಿಲ್ಲ ನಾನು.
ಹ್ಮ್.
ಅದ್ ಏನ್ ಇಷ್ಟ ಆದ್ರೂ ಗೊತ್ತಿಲ್ಲ ಸಂತು.
ಓಕೆ.
ನಮ್ಮ ಅಪ್ಪಾಜಿ ಮಾತ್ರ ಫಿಕ್ಸ್ ಆಗ್ಬಿಟ್ಟಿದ್ರು, ಇವನೇ ನನ್ನ ಅಳಿಯ ಅಂತ.
ಹ್ಮ್. ಹ್ಮ್. ಹ್ಮ್.
ಸಂತನ್ ಬಿಟ್ಟು ಬೇರೆ ಇನ್ಯಾರನ್ನೂ ಒಪ್ತಿರ್ಲಿಲ್ಲ ನಮ್ಮ ಅಪ್ಪನುವೆ.
ಸೂಪರ್.
ನನ್ನ ನೋಡಕ್ ಇವ್ರು ಆದ್ಮೇಲೆ ಬೇರೆ ಗಂಡುಗಳು ಬಂದ್ರು, ನಮ್ಮಮ್ಮ ಅಂದ್ರೆ ಕರ್ಕೊಂಬರ್ತಾರಲ್ಲ, ಬಂದಾಗ ಮಾಮೂಲಿ ಕಾಫಿ ಟೀ ತಗೊಂಡೋಗಿ ಕೊಡೀನಿ.
ಹ್ಮ್. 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 ಹ್ಮ್.
ಫಸ್ಟ್ ನಮ್ಮ ಅಪ್ಪಾಜಿ, ಇಲ್ಲ ಕಣಪ್ಪ ನಾವು ಮದುವೆ ಮಾಡಕ್ಕಲ್ಲ ಈ ವರ್ಷ, ಫಸ್ಟ್ ಎದ್ದೋಗಿ ಒಂದೇ ಮತ್ತೆ ಎದ್ ಕಳಿಸ್ತಾ ಇರೋದೇ ನಮ್ಮಪ್ಪ.
ಹಾ. <chuckles> ಓಕೆ, ಓಕೆ, ಓಕೆ.
ಸಂತಿಗೆ ಫಿಕ್ಸ್ ಆಗಿದ್ರು ಅವ್ರು ಹೆಂಗಾದ್ರೂ ಮಾಡಿ ಮಾಡೋದಕ್ಕೆ.
ಹಾ. ಹ್ಮ್.